ಹೌದಾ? ಬೆಳವಣಿಗೆ ಬಲಕಾರ ಸಿದ್ಧ.
ಬೆಳವಣಿಗೆ ಬಲಕಾರ ಸಿದ್ಧ.
ಹೌದು.
ಮದುವೆ ಬ್ಯಾಡ, ಜಗತ್ತ ಇರ್ತಕ್ಕಂಥ ಎಲ್ಲಾ ಹೆಣ್ಣು ಮಕ್ಕಳು ನನ್ನ ತಾಯಿ ಸ್ವರೂಪ. ಯಾವ ಹೆಣ್ಣಿಗೆ ನಾನು ಹೆಂಡತಿತ್ತ ಪಾಲನೆ ಮಾಡೋಣ, ಎಲ್ಲ ನನ್ನ ತಾಯಿ ಸ್ವರೂಪ ಇದ್ದಾರೆ ತಿಳ್ಕೊಂಡ ಆ ಭಾವನೆ ಇಟ್ಟುಕೊಂಡ ಅವ ಹಂದರದಾಗಿಂದ ಎದ್ದು ಹೋದ.
ಹೌದು.
ಸಂಚಾರ ಮಾಡಿಕೊತ್ತ ಹೋಗಿ ಬೋರಿಗೆ ಮಲ್ಲಪ್ಪನ ಕಟ್ಟಿ ಮೇಲೆ ಕುಂತ. ಜತ್ತ ತಾಲೂಕು ಬೋರಿಗೆ.
ಹಾ, ಬೋರ್ಗಿ, ಕಾರ್ಜಿಗಿ ಬಲ್ಲಿ ಬೋರ್ಗಿ.
ಬೋರಿಗೆ ಮಲ್ಲಪ್ಪನ ಕಟ್ಟಿ ಮೇಲೆ ಕೂತ. ಅವ ಗಾಣಿಗರ ಮಲ್ಲಪ್ಪ ಗಾಣ ಹೊಡಿತಿದ್ದ.
ಹೌದು.
ದಿನಂಪ್ರತಿ ಹೊಡೆದು ಅವನಿಗೆ ಎರಡು ಬೇಡ ಮೂರು ಮಣ ಎಣ್ಣೆ ಹೊಡೆದಿತ್ತು.
ಹೌದು.
ಅವತ್ತಿನ ದಿವಸ 10 ಮಣ, ಅದಕ್ಕಿಂತ ಮೂರು ಪಟ್ಟು ಎಣ್ಣೆ ಉತ್ಪತ್ತಿ ಆಯಿತು.
ಹೌದು, ಹೆಚ್ಚಿಗೆ ಆಯ್ತು.
ಹೆಚ್ಚಿಗಾಯ್ತು. ಅವತ್ತಂದ, ಯಾಕ ದಿನ ಹಾಕಟ್ಟೆ ಕುಸುಬಿ ಹಾಕ್ತೇನೆ, ದಿನ ಹೊಡೇಟೆ ಹೊಡಿತೀನಿ ಕರೆ, ಇವತ್ತು ಯಾಕೆ ಇಷ್ಟ ಆಯ್ತು, ಇದು ಏನು ವಿಚಿತ್ರ ತಿಳ್ಕೊಂಡ ಹೊರಗೆ ಬಂದು ನೋಡಿದ್ರಾಗ ಒಬ್ಬ ಜಡಿತಿಲಿ ಮಹಾರಾಜ ಹೆಗಲ ಮೇಲೆ ಮೂರು ಇಳಿರಿ ಜಾಡಿ ಸಿದ್ಧ ಪುರುಷ ಸತ್ಪುರುಷ ಬಂದು ಕಟ್ಟಿ ಮೇಲೆ ಆಸನ ಕೂತಿದ. ಅವ್ರು ನೋಡಿದ್ರೆ ಅಚ್ಚರಿ ಆಯ್ತು. ಈ ಭಗವಂತ ಇಲ್ಲಿ ಗೊತ್ತಾನಂದ್ರೆ ಇವನ್ನ ಒಂದು ಪ್ರಭಾವದಿಂದ ಹಿಂಗಾಗಿರ್ಬೇಕಂತ ತಿಳ್ಕೊಂಡು, ಇವ್ರ ಮಹಾತ್ಮರು ಇರ್ಬೇಕಂತ ತಿಳ್ಕೊಂಡು ಅವನ ಪಾದ ಹಿಡ್ಕೊಂಡ ತನ್ನ ಅವ್ರ ಮನ್ಯಾಗ ಕೊಂಡಿಸಿ ಅವನ್ನೆಲ್ಲ ಊಟ ಉಪಚಾರ ಮಾಡಿದ. ಕೆಲವೊಂದು ದಿವಸ ಆದ ಬಳಿಕ ಆ ಗಾಣಿಗೆರ ಮಲ್ಲಪ್ಪನ ಮನೆತನಕ ಒಂದು ಹೆಸರು ಬಿತ್ತು.
ಹಾ, ಏನತ್ತ?
ಅದು ಏನಂತ ಹೆಸರು ಬಿತ್ತು? ಯಾಕೆ ಅವ್ರಿಗೆ ಅಂತ ಅಡ್ಡ ಹೆಸರು ಬರಬೇಕಾಯ್ತು? ಕೆಲವೊಂದು ದಿವಸ ಆದ ಬಳಿಕ ಆ ಗಾಣಿಗೆರ ಮಲ್ಲಪ್ಪ, ಮೊದಲು ಅವ್ರಿಗೆ ಗಾಣಿಗೆರ ಅಡ್ಡ ಹೆಸರಿತ್ತು. ಕೆಲವೊಂದು ದಿವಸ ಆದ ಬಳಿಕ ಅವ್ರಿಗೆ ಅಡ್ಡ ಹೆಸರು ಚೇಂಜ್ ಆಯ್ತು. ಅದು ಬೆಳವಣಿಗೆ ಬಲಕಾರ ಸಿದ್ಧನಿಂದ ಆಯ್ತು. ಅದು ಯಾತಕ್ಕಾಗಿ ಆಯ್ತು, ಏನಾಯ್ತು, ಅದು ಅಡ್ಡ ಹೆಸರು ಯಾವಾಗ ಆಯ್ತು ಅಂತಕ್ಕಂಥದ್ದು ನಾವು ಸರ್ಗಳಿಗೆ ಒಂದು ಪ್ರಶ್ನೆ ಅದ. ಇನ್ನು ಕೇಳಿ ಮಾಡೋದು ಶ್ರೇಷ್ಠ, ಕೇಳಾರೆ ಮಾಡೋದು ಶ್ರೇಷ್ಠ ಅಂತಕ್ಕಂಥ ವಿಚಾರಗಳನ್ನ ನಮ್ಮ ಸರ್ ಹೇಳ್ಯಾರ.
ಹೌದು.
ಜಗತ್ತಿನೊಳಗೆ ಕೇಳಿ ಮಾಡೋದೇ ಶ್ರೇಷ್ಠ ಅಂತಕ್ಕಂಥ ವಿಚಾರ ನಮ್ಮ ಪಾಲಿಗೆ ಇರಲಿ, ಕೇಳಲಾರೆ ಮಾಡ್ತಕ್ಕಂಥ ವಿಷಯ ನಮ್ಮ ಸರ್ಗಳಿಗೆ ಇರ್ತೈತಿ. ಜಗತ್ತಿನೊಳಗೆ ಕೇಳಿ ಮಾಡೋದೇ ಶ್ರೇಷ್ಠ ಹೆಂಗಂತ ಕೇಳಿದ್ರ, ಈಗ ನಮ್ಮ ಒಂದೇ ಉದಾಹರಣೆ, ಡಂಕನಾಡ ಹಿಗಂಡಗೌಡ ಕ್ವಾಣೂರು ಮಠದೊಳಗ ಕರಿಸಿದ್ದನ ಹಬ್ಬ ಹಾಕಿದ. ಯಾವಾಗ ಕ್ವಾಣೂರು ಕರಿಸಿದ್ದ ಯಾವ ರೀತಿ ಹೇಳ್ತಾನ ಆ ರೀತಿ ಹೇಳಿದರೆ ಡಂಕನಾಡ ದೈಗೊಂಡಗೌಡನ ಹಬ್ಬ ಪಾರಾಯಿತು.
ಹೌದು.
ಅದಕ್ಕೆ ಮೊದಲು ಕೇಳಾರೆ ಮಾಡ್ಬೇಕಂತೇಳಿ ದೈಗೊಂಡಗೌಡ ಕ್ವಾಣೂರು ಮಠಕ್ಕೆ ಎರಡು ಮೂರು ಸಾರಿ ಬಂದು ಹೋದ ಕರೆ ಕೆಲಸ ಆಗ್ಲಿಲ್ಲ.
ಹೌದಾ?
ಯಾವಾಗ ಬಂದು ಕರಿಸಿದ್ದನ ಪಾದ ಹಿಡಿದ, ಯಪ್ಪ ನೀ ಹೆಂಗ್ ಹೇಳ್ತಿ, ನಾ ಹೆಂಗ ಬೇಡ್ಕೊಂಡಿನಿ, ಅದೇ ತರ ಹಬ್ಬ ಮಾಡ್ತೀನಿ, ಅದ್ರ ವಿಚಾರ ಏನಂತ ಕೇಳಿದಾಗ ಕರಿಸಿದ್ದ ಹೇಳ್ದ, ಸುತ್ತಿನ ದೇವರಿಗೆ ಭಂಡಾರ ಬೆಟ್ಟ ಕೊಡು, ಮಾಳಪ್ಪಗೆ ಭಂಡಾರ ಬೆಟ್ಟ ಕೊಡು, ಏಳೂರು ಡೋಳ ಏಳೂರು ಪಲ್ಲಕ್ಕಿ, ಹೊನ್ನೂರು ದೇವರು ಹೊನ್ನೂರು ಹೂವಿನ ಬಟ್ಟ, ಸಿಡ್ಯಾರ ದೇವರು ಶ್ರೀಗಂಧ ಬಟ್ಟ, ಮಾಳಿಗರಾಗಿ ಮುತ್ತಿನ ಬಟ್ಟ, ಆಳುಗಳಿಗೆ ಭಂಡಾರ ಬೆಟ್ಟ ಕೊಡು, ಮಾಳಪ್ಪ ಬರ್ಲಾರ್ದೆ ಹಬ್ಬ ಹೊಸದಾಗಂಗಿಲ್ಲ, ಹಬ್ಬಕ್ಕೆ ಮೊದಲು ಮಾಳಪ್ಪನ ಕರಿ ಅಂದ. ಯಾವಾಗ ಮಾಳಪ್ಪನ ಮಾತು ಕೇಳಿ, ಕರಿಸಿದ್ದನ ಮಾತು ಕೇಳಿ ದೈಗೊಂಡಗೌಡ ಮಾಳಿಂಗರಾಯ ಭಂಡಾರ ಕೊಟ್ಟು ಕರೆಸ್ಕೊಂಡ. ಎಷ್ಟು ಕಷ್ಟ ನಷ್ಟಗಳು ಬಂದರೂ ಕೂಡ ಹಬ್ಬ ನಿಂದಿರಲಿಲ್ಲ. ಹಬ್ಬ ಹಸನ ಕ್ವಾಣನ ಮಠಕ್ಕ ಮತ್ತು ಮುಂಡೂರು ಮಠಕ್ಕೆ ಮುಗಿಲಬೇಕು. ಅದಕ್ಕಾಗಿ ನಾವು ನೀವೆಲ್ಲರೂ ಏನು ಮಾಡಬೇಕು ಕೇಳಿದ್ರ, ಹಿರಿಯರ ಮಾತಾಲಿ ಗುರುವಿನ ಮಾತಾಲಿ ಕೇಳಿದಾಗೆ ಈ ಮನುಷ್ಯ ಜನ್ಮಕ್ಕೆ ಒಂದು ಮುಕ್ತಿ ಅದ ಅಂತಕ್ಕಂಥ ಮಾತನ್ನ ಹೇಳಿ, ಒಬ್ಬರ ಮಾತು ಕೇಳಬೇಕು, ಕೇಳಿದಾಗಲೇ ಅದು ತಿಳಿಯುವುದು, ಕೇಳಿದಾಗಲೇ ತಿಳಿಯುವುದು, ಅದು ಕೇಳದೆ ನಮಗೆ ಬರಲಾರ್ದು ಪರಬ್ರಹ್ಮ ಅಂತ ಹೇಳ್ತಾರೆ.
ಹೌದು.
ಕೇಳಿದಾಗಲೇ ತಿಳಿಯುವುದು ಪರಬ್ರಹ್ಮ.
ಹೌದು.
ಅಂತ ವಿಷಯ ಐತಿ. ಜಗತ್ತಿನೊಳಗೆ ಕೇಳಿ ಮಾಡೋದು ಶ್ರೇಷ್ಠ ಐತಿ ಅಂತಕ್ಕಂಥ ವಿಚಾರಗಳನ್ನ ನಮ್ಮ ಸರ್ ಅವರಿಗೆ ಹೇಳಿ, ಕೇಳಲಾರ್ದೆ ಯಾರು ಮಾಡತಕ್ಕಂಥ ಅವರು ಹೇಳ್ತಾರೆ. ಮುಂದಿನ ಸಂಧಿಗೆ ಮತ್ತೆ ಪೌರಾಣಿಕದೊಳಗ ಮತ್ತೆ ಮಾತಾಡೋಣ ಅಂತಕ್ಕಂಥ ಮಾತು ಹೇಳಿ, ಎರಡು ಕ್ಯಾಲಿ ಹಾಡಿ ನಮ್ಮ ಸರ್ ಅವರು ಚಾನ್ಸ್ ಸಾಕಂತ ಕಾಪಾಡಬೇಕು ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಹೌದು. ಆಗಲಪ್ಪ, ಆಗಲಿ.